25 ಬುಧವಾರ. ನಾವೀಗ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಗಿರಿನಗರ ವಾರ್ಡು, ಹಳೆ ವಾರ್ಡು 162 ಮತ್ತು 214 ಆಯಿತು. ಈಗ ವಾರ್ಡ್ ನಂಬರ್ 200 ಅಂತ ಹೇಳ್ತಾ ಇದ್ದಾರೆ. ಮತ್ತು ಸ್ವಾಮಿ ವಿವೇಕಾನಂದ ವಾರ್ಡ್ ಅಂತ ಹೆಸರು ಕೂಡ ಚೇಂಜ್ ಮಾಡಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಯುಕ್ತರು ಏನು ಹೇಳ್ತಾರೆ ಅಂದರೆ, ಪ್ರತಿ ಬುಧವಾರ ವಾರ್ಡ್ ಸಮಿತಿ ಸಭೆ ನಡಿಬೇಕು. ವಾರ್ಡ್ಗಳಲ್ಲಿರುವಂತಹ ಕುಂದುಕೊರತೆಗಳ ವಿಚಾರವಾಗಿ ನಾಗರಿಕರು ಬಂದು ಈ ವಾರ್ಡ್ ಸಮಿತಿ ಸಭೆಯಲ್ಲಿ ಅವ್ರಿಗಾಗಿರುವಂಥ ಕುಂದುಕೊರತೆಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡಬೇಕು ಮತ್ತು ಅದಕ್ಕೆ ಪರಿಹಾರವನ್ನು ಕಂಡುಕೋಬಹುದು ಅಂತ ಹೇಳಿ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನ ಎಲ್ಲ ವಾರ್ಡ್ಗಳಲ್ಲೂ ಬುಧವಾರ ವಾರ್ಡ್ ಸಮಿತಿ ಸಭೆ ನಡಿಬೇಕು, ಕಡ್ಡಾಯವಾಗಿ ನಡಿಬೇಕು ಅನ್ನುವಂಥದ್ದಿದೆ. ಇವತ್ತು 11 ಗಂಟೆಗೆ ಇಲ್ಲಿ ಸಭೆ ಇರಬೇಕಿತ್ತು. ನಿನ್ನೆ ದಿನ ಏನು ಇಲ್ಲಿನೋ ಅಂತ ಒಂದು ಗುಂಪು ವಾಟ್ಸಪ್ನಲ್ಲಿ ಒಂದು ಗುಂಪು ಮಾಡ್ಕೊಂಡಿದ್ದಾರೆ, ವಾರ್ಡ್ ಕಮಿಟಿ ಅಂತ. ಅದರಲ್ಲಿ ರಾತ್ರಿ 8:15ಗೆ, ನಿನ್ನೆ ದಿನ 19ನೇ ತಾರೀಕು 8:15 ರಾತ್ರಿಯಲ್ಲಿ ಇವತ್ತು 11 ಗಂಟೆಗೆ ಸಭೆ ಇದೆ ಅಂತ ಹೇಳಿ ಇಲ್ಲಿನ ಏನು ವಾರ್ಡ್ ಸಮಿತಿ ಸಭೆಗೆ ವಾರ್ಡ್ ಇಂಜಿನಿಯರ್ ಆದಂಥವ್ರು ಕಾರ್ಯದರ್ಶಿ ಆಗಿರ್ತಾರೆ, ನೋಡಲ್ ಅಧಿಕಾರಿ ಅಂತ ಒಬ್ಬರನ್ನ ನೇಮಿಸಿರ್ತಾರೆ, ಅವರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಆದರೆ ಈಗ ಬಂದು ನೋಡಿದ್ರೆ ಏಕಾಏಕಿ ವಾರ್ಡ್ ಸಮಿತಿ ಸಭೆ ರದ್ದಾಗಿದೆ ಅಂತ ಒಂದು ಮಾಹಿತಿ ಕೊಡ್ತಾರೆ. ಆಮೇಲೆ ನೀವು ನೋಡ್ಬೋದು, ವಾರ್ಡ್ ಕಚೇರಿಗೆ ಬೀಗ, ಕಚೇರಿ ಕಾರ್ಯನಿರ್ವಹಿಸುವ ಸಮಯ ಇರಬೇಕಿತ್ತಿದು, ಆದರೆ ವಾರ್ಡ್ ಆಫೀಸ್ಗೆ ಬೀಗ ಹಾಕ್ಕೊಂಡು ಹೋಗಿರುವಂಥದ್ದು. ಎಲ್ಲಿದೆ ಮಾಹಿತಿ? ಅಟ್ಲೀಸ್ಟು ಸಭೆ ರದ್ದಾಗಿದೆ ಅನ್ನೋದಕ್ಕಾದ್ರೂ ಒಂದು ನೋಟಿಸ್ ಅಂಟಿಸ್ಬೇಕಿತ್ತು ಇಲ್ಲೆಲ್ಲಾದರೂ. ಸೆಕ್ರೆಟರಿ ಆದಂಥವರ ಜವಾಬ್ದಾರಿ. ಯಾಕೆಂದರೆ ಸಾರ್ವಜನಿಕರು ಬಂದಿರ್ತಾರೆ, ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ವಾರ್ಡಲ್ಲಿರುವಂಥ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಕ್ಕೆ. ಕೊನೆ ಪಕ್ಷ ನನ್ನ ಕೈಲಿ ಮೀಟಿಂಗ್ ಅಂತೂ ಮಾಡೋಕ್ಕಾಗ್ತಾ ಇಲ್ಲ. ಸಭೆಗೆ ಬರೋರಿಗೆ ಸಭೆ ಇಲ್ಲ ಅಂತನಾದ್ರು ತಿಳಿಸೋವಂಥ ಮಾಹಿತಿಯನ್ನು ಇಲ್ಲೆಲ್ಲಾದ್ರೂ, ಯಾಕೆಂದರೆ ತೋರಿಸ್ಬೇಕಲ್ಲ ನಿಮಗೆ ಪೂರ್ತಿ, ಎಲ್ಲಾದರೂ ಒಂದು ಕಡೆನಾದ್ರು ಅಂಟಿಸಿದಾರಾ? ನಾಳೆ ದಿನ ಅದ್ರು ಹೇಳ್ತಾರೆ ಇಲ್ಲ ನಾವು ಹಾಕಿದ್ವಿ, ಮೆನ್ಷನ್ ಮಾಡಿದ್ವಿ ಅನ್ನೋ ಕಾರಣ ಕೊಡ್ಬೋದು. ಹಾಗಾಗಿ ಇಲ್ಲೆಲ್ಲೂ ಒಂದು ನೋಟಿಸು ಸಹ ಇಲ್ಲ. ಇವತ್ತು ಸಭೆ ರದ್ದಾಗಿರೋ ಬಗ್ಗೆ ಎಲ್ಲೂ ಮಾಹಿತಿಯೂ ಇಲ್ಲ. ಇದು ನಮ್ಮ ಅವ್ಯವಸ್ಥೆ. ಇವತ್ತು BBMP ನಾಳೆ ಏನದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗುತ್ತೆ, ಅವತ್ತೂ ಇದೇ ಇರುತ್ತೆ, ಇದೇ ವ್ಯವಸ್ಥೆ ಇರುತ್ತೆ. ಆದರೆ ಏನು ಇಲ್ಲಿನ ಆಯುಕ್ತರು ಹೇಳ್ತಾ ಇದ್ರು, ಕಳೆದ ತಿಂಗಳು ಒಂದು ಸಭೆಯನ್ನು ಕರೆದಿ, ಝೋನಲ್ ಕಮಿಷನರ್ ಆಫೀಸಲ್ಲಿ ಒಂದು ಸಭೆ ಇತ್ತು. ಆ ಸಭೆಯಲ್ಲಿ ಪಾಲ್ಗೊಂಡಂತಹ ಸಂದರ್ಭದಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರು ಹೇಳ್ತಾ ಇದ್ರು, ಇಲ್ಲ ಇಲ್ಲ, ಯಾವುದೇ ರೀತಿಯಾಗಿ ವಾರ್ಡ್ ಸಮಿತಿ ಸಭೆ ರದ್ದಾಗಲ್ಲ, ರದ್ದು ಮಾಡಲ್ಲ, ಎಲ್ಲ ಕಡೆನೂ ಸಭೆಯನ್ನ ಮಾಡೇ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಅವ್ರಿಗೆ. ಪಾಪ ಅವರ ಅಧಿಕಾರಿಗಳ ಮೇಲೆ ಮತ್ತು ಅವರ ಸಿಬ್ಬಂದಿಗಳ ಮೇಲೆ ಎಷ್ಟು ವಿಶ್ವಾಸ ಇತ್ತು ಮಹೇಶ್ವರ ರಾವ್ಗೆ, ಏನೋ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಅಂದ್ರೆ, ಇಲ್ಲ ಇಲ್ಲ ಸಭೆಗಳಂತೂ ರದ್ದಾಗಲ್ಲ, ಸಭೆ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ ಅಂತ. ಇದು ನಾನು ಅವರ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ. ಮಾನ್ಯ ಆಯುಕ್ತರೆ, ನೋಡ್ಬೋದು, ಕಚೇರಿ ಇರಲಿ, ಕಚೇರಿಗೆ ಬೀಗ ಹಾಕೊಂಡೆ ಹೊರಟೋಗ್ಬಿಟ್ಟವ್ರು. ಇಲ್ಲಿ ವಾರ್ಡ್ ಆಫೀಸ್ ಇದು, ಇಲ್ಲಿ ಸಭೆ ನಡೆಯುತ್ತಾ ಇದ್ದಂಥ ಸ್ಥಳ. ಆದರೆ ಇವತ್ತು ಇಲ್ಲಿ ವಾರ್ಡ್ಗೆನೆ ಬೀಗ ಹಾಕೊಂಡು ಯಾವುದೇ ರೀತಿಯ ಮಾಹಿತಿಯನ್ನು ಕೊಡದೆ ಪಲಾಯನ ಮಾಡಿದಾರೋ ಅಥವಾ ಹೋಗಿದಾರೋ ನಮಗೆ ಗೊತ್ತಿಲ್ಲ. ಕಾರಣ ಕೊಡಬೇಕಲ್ವಾ? ಇವತ್ತು ಜನತೆಗೆ ತಿಳಿಸ್ಬೇಕು ಯಾಕೆ ಇವತ್ತು ಮೀಟಿಂಗ್ ರದ್ದಾಯಿತು, ಆ ಕಾರಣವನ್ನ ಬರೋವಂಥವ್ರಿಗೆ. ಇಲ್ಲ ಅಂದ್ರೆ ಅದೇನು ಇವ್ರದ್ದು ಗುಂಪಿದೆ, ಇವ್ರು ಗ್ರೂಪ್ ಮಾಡಿದ್ದಾರೆ ವಾಟ್ಸಪ್ಪಲ್ಲಿ, ಅಲ್ಲಾದರೂ ಒಂದು ಸಂದೇಶವನ್ನ ವಾರ್ಡ್ ಇಂಜಿನಿಯರು, ಸಭೆಯ ಕಾರ್ಯದರ್ಶಿ ಹಾಕಬೇಕಿತ್ತು. ಏನಿದು ಉಡಾಫೆತನನೋ ಅಥವಾ ಬೇಜವಾಬ್ದಾರಿನೋ? ಏ ಜನ ಬಿಡು, ಒದ್ದಾಡ್ಲಿ, ಹಿಂಸೆ ಪಡ್ಲಿ, ಬಂದು ಹೋಗ್ಲಿ ಅನ್ನೋ ರೀತಿ ಜನರ ಮೇಲೆ ಯಾಕಿಷ್ಟು ಅವ್ರಿಗೆ ಅಸಡ್ಡೆತನ, ಅಸಹನೆ ಹೇಳ್ಬೇಕಲ್ಲ ಅವ್ರು ಇವತ್ತು. ದಯಮಾಡಿ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು ಇವತ್ತು ಯಾವ ರೀತಿ ವ್ಯವಸ್ಥೆ ಇದೆ, ಏನು ಕರ್ನಾಟಕ ರಾಜ್ಯ ಯಾವ ರೀತಿ ಸರ್ಕಾರ ನಡೀತಾ ಇದೆಯಲ್ಲ. ಉಪಮುಖ್ಯಮಂತ್ರಿ ಅವರು ಮಾತೆತ್ತಾರೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ, ಎಲ್ಲ ಕಡೆನೂ ಅಭಿವೃದ್ಧಿ. ಇವತ್ತು ಗಿರಿನಗರವೇ ಉದಾಹರಣೆಗೆ ತಗೊಂಡ್ರೆ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಗಿರಿನಗರವೇ ಗಬ್ಬೆದ್ದು ನಾರ್ತಾ ಇದೆ. ಇದನ್ನ ಸರಿ ಮಾಡಬೇಕಾಗಿರೋ ಜವಾಬ್ದಾರಿ ಏನು ವಾರ್ಡ್ ಇಂಜಿನಿಯರ್ಗಿದೆ, ಅವ್ರಿಗೆ ತಿಳಿಸ್ಬೇಕು ಅಂತ ಹೇಳಕ್ ಬಂದ್ರೆ ಇಲ್ಲಿ ಯಾರು ಕೈಗೆ ಸಿಗ್ತಾ ಇಲ್ಲ. ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ಬಂದಿದೆ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟವಾಗಿದೆ. ಏನು ವಿದ್ಯಾಪೀಠ ಇಂದ ಸೀತಾ ಸರ್ಕಲ್ಗೆ 80 ಅಡಿ ರಸ್ತೆಯಲ್ಲಿ ನಡೀತಾ ಇರುವಂತಹ ಕಾಮಗಾರಿ ಕುಂಠಿತವಾಗಿ ನಡೀತಾ ಇದೆ ಅಂತ. ಬರೀ ಕುಂಠಿತ ಅಲ್ಲ, ಅದು ಕಳಪೆ ಕಾಮಗಾರಿ, ಗುಣಮಟ್ಟ ಇಲ್ಲದೆ ಇರೋ ಕಾಮಗಾರಿ. ಈ ರೀತಿಯಾದಂಥ ಕಾಮಗಾರಿ ಕಳೆದ ಒಂದು ವಾರದಿಂದ ಬಿಡದಂತೆ ಮಳೆ ಸುರಿತಾ ಇದೆ. ಆ ಮಳೆಯಲ್ಲೇನೆ ಏನು BWSSB ಅವರು ಒಂದು ಹೊಸ ಲೈನು, BWSSBಯ ಚೇಂಬರ್ ಲೈನ್ಗಳನ್ನ, ಪಿಟ್ಗಳನ್ನ ಹೊಸದಾಗಿ ಮಾಡುವಂತ ಕೆಲಸವಲ್ಲಿ ನಡೀತಾ ಇದೆ. ಮಳೆ ಸುರಿತಾ ಇದ್ರು ಅಲ್ಲಿನ ಕೆಲಸಗಾರರು ಆ ಪಿಟ್ಗಳನ್ನ ರೆಡಿ ಮಾಡಿದ್ರು, ಅದಕ್ಕೆ ಸರಿಯಾದ ರೀತಿ ಪ್ಲಾಸ್ಟಿಂಗ್ ಆಗ್ಲಿಲ್ಲ, ಸಿಮೆಂಟ್ ಹಾಕ್ಲಿಲ್ಲ. ಮತ್ತೆ ಯಾಕೆ ಬೆಂಗಳೂರು ನಗರದಲ್ಲಿ ರಸ್ತೆಗಳು ಗುಂಡಿ ಬೀಳುತ್ತೆ ಅಂದ್ರೆ ಅವೈಜ್ಞಾನಿಕವಾಗಿ ಮಾಡುವಂತಹ ಕೆಲಸ ಕಾಮಗಾರಿಗಳಿಂದ. ಇದನ್ನ ನೋಡುವಂತಹ ಜವಾಬ್ದಾರಿ ಯಾರ್ದು? ಇದನ್ನ ಪರಿಶೀಲನೆ ಮಾಡಬೇಕಾದಂಥ ಜವಾಬ್ದಾರಿ ವಾರ್ಡ್ ಇಂಜಿನಿಯರ್ಗಿರುತ್ತೆ. ಆದ್ರೆ ವಾರ್ಡ್ ಇಂಜಿನಿಯರ್ ಹೇಳೋದೇನೋ, ಇದು ನಮ್ದಲ್ಲ ಕೆಲಸ, BBMPಯ ಮೇಜರ್ ರೋಡ್ಸ್ ಅವ್ರು ಮಾಡ್ತಾ ಇದ್ದಾರೆ. ಸ್ವಾಮಿ, ಯಾರಾದ್ರೂ ಮಾಡ್ಲಿ, ಅದು ಒಳಪಡೋದು ನಿಮ್ಮ ವ್ಯಾಪ್ತಿಗೆ. ಅಂದ್ರೆ ವಾರ್ಡ್ ಇಂಜಿನಿಯರ್ಗೆ ಇದೆಲ್ಲ ಬರುತ್ತೆ. ಅವರ ಏರಿಯಾ, ಅವರ ವಾರ್ಡ್ನಲ್ಲಿ ನಡೆಯುವಂತಹ ಯಾವುದೇ ಕೆಲಸ ಆಗಲಿ, ಕಾಮಗಾರಿಗಳಾಗ್ಲಿ, ಅವರು ಅದನ್ನ ವೀಕ್ಷಣೆ ಮಾಡಬೇಕು. ಅಲ್ಲಿ ಸರಿ ಇಲ್ಲ ಅಂತ ಹೇಳಿದ್ರೆ ಸಂಬಂಧಪಟ್ಟಂತಹ ಇಲಾಖೆಗೆ ಮತ್ತು ಮೇಲಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನ ಇವರು ಏನ್ ಇಲ್ಲಿರುವಂಥ ವಾರ್ಡ್ ಇಂಜಿನಿಯರ್ಗಳು ಮಾಡಬೇಕು ಅನ್ನುವಂಥ ನಿಯಮ ಇದೆ. BBMPಯಲ್ಲಿ ಇರುವಂಥ ನಿಯಮ, ವಾರ್ಡ್ಗೆ ಸಂಬಂಧಪಟ್ಟಂಥ ಎಲ್ಲ ಕೆಲಸಗಳು ಅವ್ರದೇ ಜವಾಬ್ದಾರಿ, ಅವರೇ ಮಾಡಬೇಕು. ಆದರೆ ಇವ್ರಿಗೆ ಅದು ಬೇಕಾಗಿಲ್ಲ. ಇವ್ರಿಗೇನಾಗಬೇಕು? ಕೆಲವರು ಸ್ಥಳೀಯರು ಹೇಳೋದು, ಏನಿಲ್ಲಿ ಮನೆಗಳನ್ನ ಕಟ್ತಾರೆ, ವೈಲೇಷನ್ಗಳನ್ನ ಮಾಡ್ತಾರೆ, ಬಿಲ್ಡಿಂಗ್ ವೈಲೇಷನ್ಗಳನ್ನ ಮಾಡ್ತಾರೆ, ಅವ್ರ ಹತ್ರ ಹೋಗೋದು, ವಸೂಲಿ ಮಾಡೋದು, ಇದು ಇವರ ವಾರ್ಡ್ ಇಂಜಿನಿಯರ್ನ ಕೆಲಸ ಅಂತ ಸ್ಥಳೀಯವಾಗಿರುವಂಥವ್ರು, ಸ್ಥಳೀಯವಾಗಿ ಮನೆ ಕಟ್ತಾ ಇರುವಂಥವ್ರು ನಮ್ಮ ಹತ್ರ ಹೇಳ್ತಾ ಇರುವಂಥ ದೂರು. ಅಲ್ಲಿರುವ ಸಮಸ್ಯೆಗಳ ಬಗ್ಗೆ ಅವರು ಧ್ವನಿ ಎತ್ತುತ್ತಾ ಇಲ್ಲ, ರಸ್ತೆ ಗುಂಡಿಗಳನ್ನ ಮುಚ್ಚೋ ರೀತಿಯಾಗಿ ಮಾತಾಡ್ತಾ ಇಲ್ಲ, ಕಸನ ಸರಿಯಾಗಿ ನಿರ್ವಹಣೆ ಮಾಡಬೇಕು, ಅದನ್ನ ನಿರ್ವಹಿಸುವಂತ ಜವಾಬ್ದಾರಿ ಇವ್ರ ಕೈಲಿ ತಗೊಳಕ್ಕಾಗ್ತಾ ಇಲ್ಲ. ಈ ರೀತಿಯಾದಂಥ ನೂರಾರು ಸಮಸ್ಯೆಗಳು ನಮ್ಮ ವಾರ್ಡ್ನಲ್ಲೇ ಇದೆ. ಇದನ್ನ ಹೇಳ್ಬೇಕು ಇಲ್ಲಿನ ವಾರ್ಡ್ ಇಂಜಿನಿಯರ್ಗೆ ಮತ್ತೆ ನೋಡಲ್ ಆಫೀಸರ್ಗೆ ಹೇಳಿ ಕೆಲವನ್ನಾದ್ರೂ ಸರಿ ಮಾಡಿಸ್ಬೇಕು ಅಂತ ಬಂದ್ರೆ ಈ ರೀತಿ BBMP ಕಚೇರಿಗೆನೆ ಬೀಗ ಹಾಕೊಂಡು ಹೋಗಿರುವಂತ ವ್ಯವಸ್ಥೆ ನೀವು ನೋಡ್ಬೋದು. ಈಗ ಸಮಯ 12 ಗಂಟೆ. ಎಲ್ಲಿ ಹೋಗಿದ್ದಾರೆ ಇವರು? ಕಚೇರಿಯಲ್ಲಿ ಒಬ್ಬರೂ ಸಿಬ್ಬಂದಿ ಇಲ್ದಲೆ BBMP ಕಾರ್ಯನಿರ್ವಹಿಸ್ತಾ ಇದೆಯಾ? ದಯಮಾಡಿ ಮಹೇಶ್ವರ ಅವರೇ, ಇದೊಂದು ಉದಾಹರಣೆ ಅಷ್ಟೇ. ನನ್ಗನ್ಸಿರೋ ಪ್ರಕಾರ ಬಹುತೇಕವಾಗಿ ಇವತ್ತು ಬೆಂಗಳೂರಿನಲ್ಲಿ ಇರುವಂತಹ 60% ರಿಂದ 70% ವಾರ್ಡ್ಗಳಲ್ಲಿ ಇದೇ ರೀತಿಯಾಗಿ ಬೀಗ ಹಾಕಿರುವಂಥ ಕೆಲಸಗಳಾಗ್ತಾ ಇದ್ದಾವೆ ಅಂತ ಕಾಣುತ್ತೆ. ದಯವಿಟ್ಟು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲಿ ಏನಿವತ್ತು ಸಭೆ ಮಾಡಬೇಕಿತ್ತು, ವಿಚಾರಣೆ ತಿಳಿಸ್ತಲೇ ಸಭೆ ರದ್ದು ಮಾಡಿರುವಂತಹ ಅಧಿಕಾರಿಯ ಮೇಲೆ ಶಿಸ್ತು ಕ್ರಮವನ್ನ ಜರುಗಿಸ್ಬೇಕು ಅಂತ ಹೇಳಿ ನಾನು ಈ ಮೂಲಕ, ಈ ವಿಡಿಯೋ ಮೂಲಕ ನಿಮ್ಮಲ್ಲಿ ಮನವಿಯನ್ನ ಮಾಡ್ತೀನಿ. ಅದೇ ರೀತಿಯಾಗಿ ನಿಮ್ಗೊಂದು ಪತ್ರವನ್ನು ಸಹ ನಾನು ಬರೀತೀನಿ. ದಯವಿಟ್ಟು ಸೂಕ್ತವಾದಂಥ ಕ್ರಮ ಜರುಗಿಸುವಂಥ ಕೆಲಸವನ್ನ ನೀವು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ. ಹೊಣೆನಾ?